ಹಲೋ ಫ್ರೆಂಡ್ಸ್, ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನಾವು ಹಾಕೋ ಪ್ರತಿ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತದೆ.
ಬಟ್ ಒಂದು ತಿಳ್ಕೊಳ್ಳಿ, ನಮ್ಮ Kannada ಇಂಡಸ್ಟ್ರಿಗೆ ಸಿಕ್ಕಿರೋ ಮೊದಲ 5 ಟಾಪ್ ನಟರಿದಲ್ಲ, ಬಹಳ ಅದ್ಭುತ ವ್ಯಕ್ತಿಗಳು. ಅದರಲ್ಲಿ Darshan ಬಗ್ಗೆ ನಿಮ್ಗೆ ಗೊತ್ತಿಲ್ಲದ ಒಂದು ಇನ್ಸಿಡೆಂಟ್ ಹೇಳ್ತೀನಿ. 2016 ಆಗಸ್ಟ್, ಮೈಸೂರಲ್ಲಿ ಬಳ್ಳಾಳ್ ಸರ್ಕಲ್ ಇದೆ. ಬಳ್ಳಾಳ್ ಸರ್ಕಲ್, ಹಾಂ ಹೌದು, ಬಳ್ಳಾಳ್ ಸರ್ಕಲ್ಲಿ ಹಿಂಭಾಗ ಚಕ್ರವರ್ತಿ ಸಿನಿಮಾದ ಶೂಟ್ ನಡೀತಾ ಇತ್ತು ನಮ್ಮ ಮನೆ ಹತ್ರನೇ. ನಾನು ಬಿಗ್ ಬಾಸ್ ಹೋಗೋಕ್ಕೂ ಮುಂಚೆ, ಮೊದಲೇ ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ, ಮುಂಚೆ ಆ ಮನುಷ್ಯಂದು ಯಾವ ಥರ Darshan ಅವ್ರ ನಡವಳಿಕೆ ಅಂತ ಒಂದು ಹೇಳ್ತೀನಿ. ಸಾಮಾನ್ಯವಾಗಿ ಈಗ ನನ್ನೆಲ್ಲರೂ ಲಾರ್ಡ್ ಪ್ರಥಮ್ ಸಾರ್ ಹೇಗಿದ್ದೀರಾ, ಪ್ರಥಮ್ ಸಾರ್ ಹೇಗಿದ್ದೀರಾ ಅಂತ ಹೇಳ್ತಾರೆ. ಬಟ್ Darshan ಹೇಗೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್. ಅವರು ಸಾಮಾನ್ಯವಾಗಿ ಹೇಗೆ ಅಂದರೆ, ತಮ್ಮ ಹತ್ರ ಯಾರು ಆ್ಯಟಿಟ್ಯೂಡಲ್ಲಿ ಮಾತಾಡ್ತಾರೋ ಅವ್ರ ಹತ್ರ ಆ್ಯಟಿಟ್ಯೂಡ್ ಮಾತಾಡ್ತಾರೆ. ಇನ್ನು ಮಿಕ್ತವ್ರ ಹತ್ರ ಎಲ್ಲ ಮನುಷ್ಯ ಹೇಗೆ ಗೊತ್ತಾ, ಎಷ್ಟು ಸಿಂಪಲ್ ಅಂದರೆ, ನಾನು ಹೋದೆ, ಸರ್ ಅದೇ ಪ್ರಥಮ್ ಅಂತ ನಿಮ್ಮ ಇದೆಲ್ಲ ನಡೀತಾ, ರಾಜೇಶ್ ರಾಮನಾಥ್ ಸರ್ ನಿಮ್ಮ ಹತ್ರ ಒಂದು ಸ್ವಲ್ಪ ಮಾತಾಡ್ಸಿದ್ರು ರಿಗಾರ್ಡ್ಸ್ ಒಂದು ಇದ್ರ ವಿಷಯಕ್ಕೆ ಅಂತ. ಸರ್ ಬನ್ನಿ ಸರ್, ಕೂತ್ಕೊಳ್ಳಿ ಸರ್. ನಾನು ಸಾಮಾನ್ಯ ಹುಡುಗ ಆಗಲೂ ಅಷ್ಟೇ ಆ ಮನುಷ್ಯಂಗೆ. ಅವ್ರಿಗೇನು ಅಂದರೆ, ಅವ್ರ ಹತ್ರ ಆ್ಯಟಿಟ್ಯೂಡ್ ತೋರಿಸೋರ ಹತ್ರ ಮಾತ್ರ ಆ ಮನುಷ್ಯ ಆ್ಯಟಿಟ್ಯೂಡ್ ತೋರಿಸ್ತಾರೆ, ಇಲ್ಲದ್ರೆ he's very down to earth. ಅವ್ರದ್ದು ಇನ್ನೊಂದೆರಡು ನಾನು ಹೇಳ್ತೀನಿ ಯಾವ ಥರ ಅಂತ. D boss super ಅಂತ ಹೇಳಿದರೆ ಚೇತನ್ ಅವರು, ನಿಮ್ಗೆ ಇನ್ನೊಂದು ಅದೇ ಹೇಳಿದ್ನಲ್ಲ, ನಾನು ಈಗ ನನ್ನೆಲ್ಲರೂ ಪ್ರಥಮ್ ಸರ್ ಅಂತ ಗುರುತು ಮಾತಾಡ್ತಾರೆ. ಬನ್ನಿ ಸರ್, ಕೂತ್ಕೊಳ್ಳಿ ಸರ್, ಹೇಳಿ ಸರ್, ಏನು ಸರ್ ಸಮಾಚಾರ ಸರ್? ಸರ್ ಒಂದೇ ಒಂದು ರಿಕ್ವೆಸ್ಟ್ ಸರ್, ಫೋಟೋ ತೆಗಿಬೇಡಿ ಸರ್, ಇದೇನು ಗೊತ್ತಾ ಸರ್, ಚಕ್ರವರ್ತಿ ಲುಕ್ಕು ರಿವೀಲ್ ಆಗೋದು ಬೇಡ ಸರ್, ಕೂತ್ಕೊಳ್ಳಿ ಸರ್ ಅಂತ ನನ್ನನ್ನು ಸರ್ ಅಂತ ಫಸ್ಟ್ ಟೈಮ್ ಹೇಳಿದಂಥ ವ್ಯಕ್ತಿ Darshan ಅವರು. ಇವತ್ತಿಗೂ ನಾನು ಅವ್ರ ಚಿರಋಣಿ. ಫಸ್ಟ್ ಟೈಮ್ ಅದು ಬಿಗ್ ಬಾಸ್ ಹೋಗಕ್ಕೂ ಮುಂಚೆ, ಕೂತ್ಕೊಳ್ಳಿ ಸರ್, ನೀವು ಕೂತ್ಕೊಳ್ಳಿ ಸರ್, ಸರ್ ನಿಮ್ಮ ಜೊತೆ ಒಂದು ಪಿಕ್ ಅಂತ ಕೇಳಿದೆ. ಅದಕ್ಕಂದ್ರು ಸರ್ ತಗೊಳ್ಳಿ ಸರ್, ಬೇಕಾದ್ರೆ ಸಂಜೆ ಪ್ಯಾಕಪ್ ಆದಮೇಲೆ, but hair style look reveal ಆಗೋದು ಬೇಡ ಸರ್, ಏನು ಹೇಳ್ತಾರೆ ಸರ್ ಅದು? ಹೌದು ಸರ್, ನಿಜ ಸರ್, ಯಾಕೆಂದ್ರೆ ಆ ಮನುಷ್ಯನ ಶಿಸ್ತು, ಸಿನಿಮಾ ಪ್ರಜ್ಞೆ ಎಲ್ಲ ಖುಷಿ ಆಯಿತು. ನನಗೆ ಇಷ್ಟ Darshan ಅವರು, ನನಗೆ ಅವ್ರ ಜೊತೆ ಒಂದಿಷ್ಟು ಖುಷಿ ಆಗುತ್ತೆ, ಒಳ್ಳೆ ಮನುಷ್ಯರೇ ಅಪ್ಪ ಅದು.